ನಮಸ್ಕಾರ ಸ್ನೇಹಿತರೆ, ಇವತ್ತು ಟೊಮೊಟೊಗೆ ದಾರ ಕಟ್ಟಿಸ್ತಾ ಇದ್ದೀವಿ. ಇವತ್ತು ಕರೆಕ್ಟಾಗಿ ಒಂದು ತಿಂಗಳಾಗಿದೆ ಟೊಮೊಟೊಗೆ. ಅದರಿಂದ ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಇದಾಗ್ತಿದೆ ಅಂತ ದಾರ ಕಟ್ಟಿಸ್ತಾ ಇದ್ದೀವಿ ಇವತ್ತು.
ಯಾವಾಗ ಅಂತ
ಟೊಮೊಟೊಗೆ ಈಸಿಯಾಗಿ ದಾರನ ಹೇಗೆ ಕಟ್ಟೋದು ಅಂತ ಈಗ ನಮ್ಮ ದರ್ಶನ್ ಅವ್ರು ಹೇಳ್ಕೊಡ್ತಾರೆ ನೋಡಿ. ಹೇಳಿ ದರ್ಶನ್ ಅವರೇ.
ಬನ್ನಿ ಹತ್ರ ಹೇಳ್ತೀನಿ. ಮುಂಚೆ ಎಲ್ಲ ದಾರನ ಹೆಂಗೆ ಕಟ್ತಿದ್ರು ಟೊಮೊಟೊಗೆ ಅಂತೆ, ಬನ್ನಿ ಹತ್ರಕ್ಕೆ ಬನ್ನಿ ಹೇಳ್ತೀನಿ. ಮೊದಲು ಈ ಥರ ರೌಂಡ್ ಹಾಕಿ ಈ ಮಾಮೂಲಿ ಇದು ದಾರ ಕಟ್ತೀವಲ್ಲ ಹಂಗೆ ಕಟ್ಟೋರು. ಅದು ಆ ಥರ ಕಟ್ಟಿದ್ರೆ ಏನಾಗುತ್ತೆ, ಟೊಮೊಟೊಗೆ ಅದು ದಪ್ಪ ಆಗುತ್ತಲ್ಲ, ಬೆಳವಣಿಗೆ ಆದಾಗ ಅದು ಮುರಿದೋಗ್ಬಿಡುತ್ತೆ. ಈ ಥರ ಕಟ್ಟಿದರೆ ಈ ದಾರನ ಏನು ಮಾಡಬೇಕು, ನಿಮಿಷ ತೋರಿಸ್ತೀನಿ ನೋಡಿ. ಫಸ್ಟು ಈ ಥರ ಒಂದು ರೌಂಡ್ ಮಾಡ್ಕೊಂಡು ಹತ್ರ ಬರಬೇಕು ನೀವು. ಫಸ್ಟ್ ಈ ಥರ ರೌಂಡ್ ಮಾಡ್ಕೊಂಡು ಒಳಗಡೆಯಿಂದ ಒಂದು ದಾರ ತಗೋಬೇಕು ಹಿಂಗೆ.
ಇಲ್ಲಿ ಇನ್ನೊಂದು ಸಲ ತೋರಿಸಿ.
ನಾನು ಫೋನೇ ಕಟ್ ಮಾಡ್ದೆ ಕನ್ನಡ, ಅವನು ಎಷ್ಟು ನೀಟಾಗಿ ಮಾತಾಡ್ತಿದ್ದೆ.
ಮಾಡ ಕಟ್ ಮಾಡ. ಹಾಂ, ಇಲ್ಲಕ್ಕಂತ ಹೇಳು, ಅದು ಮಾಮೂಲಿ ನ್ಯಾಚುರಲಾಗಿ ಬರುತ್ತೆ.
ಈಗ ಮತ್ತೆ ಇಲ್ಲಿಂದ ತೋರಿಸ್ಬೇಕಾ ನೋಡಿ. ನಾನು ಹೆಂಗೆ ಕಟ್ಟಬೇಕು ಟೊಮೊಟೊಗೆ ದಾರನ ಅಂತ ತೋರಿಸ್ತೀನಿ ನೋಡಿ.
ಹ್ಞೂ,
ಇದರಲ್ಲಿ ಈ ಥರ ರೌಂಡ್ ಮಾಡ್ಕೋಬೇಕು. ಒಳಗಡೆಯಿಂದ ಫಸ್ಟ್ ದಾರ ತಗೋಬೇಕು ಕುಣಿಕೆ ಥರ. ಅದನ್ನು ಈ ಟೊಮೊಟೊಗೆ ಒಂದು ರೌಂಡ್ ಹಾಕಿ ಫಸ್ಟ್ ಈ ದಾರ ಇದು ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಸೇರಿಸಿ ಇಷ್ಟು ಲೂಸಾಗಿ ಕಟ್ಕೋಬೇಕು ಹಿಂಗೆ. ಅದು ಹಿಂಗೆ ಈ ಥರ ಲೂಸಾಗಿ ಕಟ್ಕೊಂಡ್ರೆ ಏನಾಗುತ್ತೆ, ನಿಮ್ಗೆ ಎಷ್ಟೇ ದಪ್ಪ ಬೆಳೆದ್ರು ಅದು ಹಾಳಾಗಲ್ಲ. ಆಮೇಲೆ ಮೇಲ್ಗಡೆಗೆ ಒಂದು ನಿಮ್ಗೆ ಎಷ್ಟು ಐತಿ ಬೇಕು ಅಷ್ಟಕ್ಕೆ ಈ ಥರ ಕಟ್ಕೊಳ್ಳಿ. ಈ ಥರದಿಂದ ಕಟ್ಟೋದ್ರಿಂದ ಏನು ಪ್ರಯೋಜನ ಅಂದರೆ ಟೊಮೊಟೊಗೆ ಒಂದು ಕಡ್ಡಿನೂ ಹಾಳಾಗಲ್ಲ, ಆ ಥರ ನೀಟಾಗಿ ಬರುತ್ತೆ ಟೊಮೊಟೊ. ಇದರಲ್ಲಿ ಹಳೆ ಕಾಲದಲ್ಲಿ ಕಟ್ತಿರಲ್ಲ ಅದೆಲ್ಲ ತಪ್ಪು ಮಾಹಿತಿ. ಅದು ರೈತರುಗಳು ಇನ್ನೂ ಕಲಿಬೇಕಿದೆ ಅದ್ರ ಬಗ್ಗೆ. ಮಾಡಿದ್ದು ಒಂದು ಕೊಟ್ಟ ಮ್ಯೂಸಿಕ್ ಹಾಕ್ಬಿಟ್ಟು ಹಾಕೋ, ಇದು ಕಟ್ತಾ ಇರ್ತೀನಿ ಹಿಂಗೆ ಸುಮ್ಮನೆ ಒಂದು ತೋರ್ಸು.
ನೀನೇನು ಮಾತಾಡ ಮಾಡೋದು.
ನೋಡಿ, ನೀವು ಆ ಥರ ಕಟ್ಟೋದ್ರಿಂದ ಇದು ಇಷ್ಟು ಲೂಸಾಗಿ ಕೂತ್ಕೊಳ್ಳುತ್ತೆ ಹಿಂಗೆ. ಅದು ಎಷ್ಟೇ ದಪ್ಪ ಆದರೂ ಏನೂ ಆಗಲ್ಲ. ಒಂದು ತಿಂಗಳಾಗಿದೆ ಟೊಮೊಟೊಗೆ ಕರೆಕ್ಟಾಗಿ, ಇವತ್ತಿಗೆ 30 ದಿನ ಆಗಿದೆ.
ನಮ್ಮ ಲಲಿತಮ್ಮ, ಲಲಿತಮ್ಮ ತೋರ್ಸು.
ಅಲ್ಲೆಲ್ಲ ಕಷ್ಟ ನೋಡಿ.
ಲಲಿತಮ್ಮ, ವಿಶ್ ಮಾಡು, ಆಯ್ ಮಾಡು, ಆಯ್ ಮಾಡು, ಏ ಆಯ್ ಮಾಡು ಲಲಿತಮ್ಮ ಒಂದು.
ದಾರ ಕಟ್ಟಿದ ಲಲಿತಮ್ಮ ತೋರಿಸಿದ್ದು ಸಮಾಜ ಸೇವಿಕೆ ಲಲಿತಮ್ಮ. ಸಮಾಜ ಸೇವಿಕೆ ಲಲಿತಾ ದೇವಿ.
ಇಲ್ಲಿರೋ ಸೌಭಾಗ್ಯ.